ಆಗಮಿಸಿರ್ತಕ್ಕಂಥ ಎಲ್ಲ ಶ್ರೋತೃಗಳಲ್ಲಿ ಅಡಗಿರುವ ಪರಮಾತ್ಮನ ಚೈತನ್ಯಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಮಹಾತ್ಮರು, ಯೋಗಿಗಳು, ಸಂತರು, ಶರಣರು, ಬ್ರಹ್ಮಜ್ಞಾನಿ ಅನಿಸಿಕೊಂಡವರು ಹೇಳುವ ಮಾತು ಏನು ಅಂತ ಕೇಳಿದ್ರೆ, ಬಚ್ಚಲೊಳಗಣ ಬಾಲಹುಳ ಬಲ್ಲುದೇ ನಿಚ್ಚ ನೀರಿನ ಅನುಭವ. ಹರಿಯದೇ ಇರ್ತಕ್ಕಂಥ ನೀರು ಒಂದೇ ಕಡೆ ನಿಂತಿತ್ತು ಭಾಳ ದಿವಸದಿಂದ, ಅದರೊಳಗೆ ಹುಳ ಆಗ್ತಾವ. ನಿಂತ ನೀರಾಗ ಹುಳ ಆಗೋದು ಸಹಜ. ಅದಕ್ಕೆ ಮಹಾತ್ಮರು ನಿಂತ ನೀರು ಆಗಬಾರ್ದಂತಾರ, ನಿಂತಲ್ಲೇ ಇರಬಾರ್ದಂತ ಮಹಾತ್ಮರಾದವರು. ಸಂಚಾರ, ಹರಿದ ನೀರ ನಿಂತ ನೀರು ಎದಕ್ಕೂ ಉಪಯೋಗ ಆಗಲ್ಲ. ಇಲ್ಲಿ ಹೇಳ್ತಾರೆ, ಬಚ್ಚಲೊಳಗಣ ಬಾಲ ಹುಳ ಬಲ್ಲುದೇ ನಿಚ್ಚ ನೀರಿನ ಅನುಭವ. ಅಜ್ಞಾನಿ ಆಗಿರ್ತಕ್ಕಂಥ ಮನುಷ್ಯನನ್ನ ಕುರಿತು ಹೇಳಿದ ಮಾತು ಇದು. ಬಾಲಹುಳ ಅಂದ್ರೆ ಆ ರಾಡಿಯೊಳಗೆ ಹುಟ್ಟಿ ಅಲ್ಲೇ ಆ ಬಚ್ಚಲ ನೀರೇ ಸವಿದು ಅದನ್ನೇ ಸ್ವರ್ಗ ಅಂತ ತಿಳಿದು ಅಲ್ಲೇ ಒಂದ್ ದಿವಸ ಲೀನ ಆಗುತ್ತದೆ ಬಚ್ಚಲನ ಹುಳ. ಅಜ್ಞಾನಿ ಆಗಿರ್ತಕ್ಕಂಥ ಮನುಷ್ಯ ಯಾವತ್ತೂ ಕೂಡ ಅಜ್ಞಾನದೊಳಗೆ ಕಾಲ ಕಳೆದು ಅಜ್ಞಾನಗಳ ಸಂಘ ಮಾಡಿ ಆ ಅವನು ಈ ಸುಜ್ಞಾನದ ಮಾತು ಹೇಳಿದ್ರೆ ಅವನಿಗೆ ನಡೆಯಂಗಿಲ್ಲ, ಬ್ರಹ್ಮಜ್ಞಾನದ ಮಾತು ಅವನಿಗೆ ಆಗಿ ಬರಂಗಿಲ್ಲ. ಅಧ್ಯಾತ್ಮ ಹೇಳಿದ್ರೆ ಅವ ಮೊದಲೇ ಕೇಳಂಗಿಲ್ಲ. ಪುಣ್ಯ ಇದ್ರೆ ಅಷ್ಟೇ ಇಲ್ಲಿ ಬರಗುಡ್ತದೆ. ಜ್ಞಾನದ ಮಾತು ಹೇಳಬೇಕು ಅಂತಂದ್ರ ಅದು ಪೂರ್ವ ಜನ್ಮದ ಪುಣ್ಯ ಇದ್ರೆ ಅಷ್ಟೇ ಹೋಗ್ತದೆ. ತಿಳಿ ನೀರಿನ ಸಂಘ ಅದು ಮಾಡಿಲ್ಲ ಹುಳ, ಅದು ರಾಡಿ ಸಂಘ ಮಾಡ್ಯದ. ಬಸವಣ್ಣನವರು ಹೇಳ್ತಾರೆ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ. ಸಾರ ಅಂದ್ರೆ ಯಾವುದು? ಅನ್ನದ ಹಾಕೊಂಡು ಉಣ್ತಿರಲ್ಲ, ಅದು ಏನು? ಆಂಬ್ರ ಸಾಂಬಾರ್. ಹ್ಮ್ ಐ ನಮ್ಮ ಮನೆಯವ್ರು ಬರತನ ನಾವು ಒಂದು ಹನಿ ನೀರು ಹಾಕಲ್ಯವ್ವ ಬಾಯಾಗ ಅನ್ನೋದು, ಸಾಂಬಾರ್ ಕುಪ್ಪ ಹಾಕ್ಯದಿಲ್ಲನು, ಅಲ್ಲೇ ಅರ್ಧ ಹೊಟ್ಟೆ ತುಂಬಿರ್ತದೆ ನೀವು. ಆ ಸಾರ ಅಲ್ಲ, ಜ್ಞಾನದ ತಿರುಳನ್ನ ತಿಳಿದಿರ್ತಕ್ಕಂಥವರು, ಸಂಪೂರ್ಣ ಜ್ಞಾನ ಹೊಂದಿದವರು, ಮಹಾತ್ಮರು, ಯೋಗಿಗಳು, ತಪಸ್ವಿಗಳು, ಅನುಷ್ಠಾನಗೈದು ಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಅಂತಹ ತತ್ವವನ್ನು ಬಲ್ಲವರಿಗೆ ಸಾರ, ವಿಚಾರ, ತಿರುಳು, ಅನುಭವದ ಸಾರವನ್ನು ಹೇಳುವನಿಗೆ ಹೇಳ್ತಾರೆ, ಅಂಥವರ ಸಂಘ ಮಾಡು. ಸಾರ ಸಜ್ಜನರು ಅಂತಾರವ್ರಿಗೆ. ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ಅದು ಒಳ್ಳೆಯದು ಅಂತ ಹೇಳ್ತಾರೆ. ದೂರ ದುರ್ಜನರ ಸಂಘ ಅದು ಭಂಗವಯ್ಯ. ದುರ್ಜನರು ಹೆಂಗಿರ್ತಾರಂದ್ರೆ ಸರ್ವಜ್ಞ ಹೇಳ್ತಾನ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಬಚ್ಚಲೊಳಗಣ ರಜ್ಜು ಸವಿದಂತೆ ಸರ್ವಜ್ಞ. ದುರ್ಜನರು ಹೆಂಗಿರ್ತಾರ ಅಂದ್ರೆ ತಾವೂ ಮಾಡಂಗಿಲ್ಲ, ಮಾಡೋರಿಗೂ ಮಾಡ್ಗುಡ್ಸಂಗಿಲ್ಲ, ಇದ್ದ ಎಲ್ಲ ಹಾಳು ಮಾಡಿ ಹೋಗ್ತಕ್ಕಂಥವ್ರಿಗೆ ದುರ್ಜನರು ಅಂತಾರೆ. ನಾವು ನಿರ್ಮಾಣ ಮಾಡ್ಬೇಕಾದ್ರೆ ಬಹಳ ದಿವಸ ಬೇಕಾಗ್ತದೆ, ಜ್ಞಾನ ಸಂಗ್ರಹ ಮಾಡ್ಬೇಕಾದ್ರೆ ಬಹಳ ದಿವಸಗಳು ಹತ್ತವ, ಹಾಳು ಮಾಡ್ಕೋಬೇಕಾದ್ರೆ ಒಂದು ಕ್ಷಣ ಹತ್ತಂಗಿಲ್ಲ. ಹಾಳು ಮಾಡ್ಲಿಕ್ಕೆ ಎಷ್ಟು ನೀವೊಂದು ಹಾಲು ಕಾಸಿರ್ತೀರಿ, ತುಂಬಿದ ಒಟಗದಾಗ ಅಥವಾ ಗಡಿಗ್ಯಾಗ ಹಾಲು ಕಾಸಿದ್ರಿ, ಒಂದು ಹನಿ ಮೊಸರು ಹಾಕಿದ್ರಿ ಅಂದ್ರೆ ಹಾಲು ಒಡೆದು ಹೋಗ್ಬಿಡ್ತಾವ. ಒಂದೇ ಹನಿ ಸಾಕು. ಒಡೆದ ಹಾಲ, ಒಡೆದ ಮುತ್ತ, ಒಡೆದ ಕನ್ನಡಿ, ಒಡೆದ ಮನಸ್ಸ ಒಂದಾಗಂಗಿಲ್ಲ. ಕನ್ನಡಿ ಒಡಿತಂದ್ರೆ ಒಂದಾಗಂಗಿಲ್ಲ, ಒಂದೇ ಕಾಣ್ತಿರ್ತದ ಮುಖ. ಒಡೆದ ಕನ್ನಡಿಯಾಗ ಸಾವಿರಾರು ಮುಖ ಕಾಣ್ತಾವ. ಪರಿಶುದ್ಧವಾಗಿರ್ತಕ್ಕಂಥ ಮನಸ್ಸಿನೊಳಗ ಒಂದೇ ಮುಖ ಕಾಣ್ತದೆ. ಒಳಗ ಸಾವಿರಾರು ನೀನು ಒಳಗ ತುಂಬಿಕೊಂಡು ಕುಂತಿದ್ದೆ ಅಂದ್ರೆ ನೂರಾರು ಮುಖ ಕಾಣ್ತವೆ. ನಿನ್ನ ವಿಚಾರಕ್ಕೆ ತಕ್ಕಂತೆ ನಿನ್ನ ಮನಸ್ಸ. ಈ ಮನಸ್ಸು ಬಹಳ ಚಂಚಲದ ರೀ. ಅದಕ್ಕೆ ಹೇಳಿದ್ರ ಅವರು ಒಳ್ಳೆಯವರ ಸಂಘ ಮಾಡು ಅಂತ ಹೇಳಿದ್ರು. ಇಲ್ಲಿ ಸಿದ್ಧಾರೂಢರು ಏನ್ ಹೇಳಾಕತ್ತಾರ ಅಂದ್ರೆ, ಹೇಳಿದ್ರಲ್ಲ ಸರ್ ಅವರು, ಇಡೀ ದೇಶವೆಲ್ಲ ಸಂಚರಿಸಿ ಹುಬ್ಬಳ್ಳಿಗೆ ಯಾಕೆ ಬಂದ್ರು ಅಂದ್ರೆ, ಒಬ್ಬ ಕೇಳದನಂತೆ, ಅಲ್ರಿ ನೀವು ಬರೀ ಯಾವತ್ತು ಹುಬ್ಬಳ್ಳಿನೇ ಅಂತೀರಲ್ಲ, ಇಲ್ಲೇ ಯಾಕೆ ಇರಬಾರ್ದು, ನಮ್ಮೂರಾಗೆ ಇರಬಾರ್ದೇನ್, ಹುಬ್ಳ್ಯಾಗ ಏನದ?
ಅಲ್ಲೇ ಯಾಕೆ ಹೋಗ್ತೀರಿ? ಅಲ್ಲಿ ನಿಮಗ ವ್ಯವಸ್ಥೆ ಬರೋಬರಿ ಇಲ್ಲ, ನಿಮಗೆಲ್ಲರೂ ನಿಂದೆ ಮಾತಾಡ್ತಾರೆ, ನಿಮಗ ದುಷ್ಟರು ಉಪಟಳ ಇದೆ, ನಿಮಗ ಅನೇಕ ಜನ ತ್ರಾಸ ಕೊಡ್ತಾರೆ. ಅಂತ ಜಾಗದಾಗೆ ನೀವು ಇರ್ತೀನಿ ಅಂತೀರಲ್ಲ, ನಮ್ಮೂರಾಗೆ ಇರ್ರಿ, ನಿಮ್ಮ ಪಾದ ಪೂಜೆ ಮಾಡ್ತೀವಿ, ಮಹಾರಾಜ ನಂಗೆ ನೋಡ್ಕೊಂತೀವಿ, ನಿಮ್ಗ ಇಲ್ಲೇ ಇರ್ರಿ ಅಂದ್ರೆ ಹ್ಮ್ ಹ್ಮ್ ಸಿದ್ಧಾರೂಢರು ಏನ್ ಮಾಡ್ತಿದ್ರು ಅಂದ್ರ ಒಂದೇ ಕಡೆಗೆ ಇರ್ತಿದ್ದಿಲ್ಲ. ಹುಬ್ಬಳ್ಳಿ ಅಂದ್ರೆ ನನಗ ಪಂಚಪ್ರಾಣ. ಹುಬ್ಬಳ್ಳಿ ಅಂದ್ರೆ ಒಂದು ದಿವಸ ಏನಾಗ್ತದಂದ್ರೆ ಕೈಲಾಸ ಆಗ್ತದೆ, ಕೈಲಾಸ ತಾಣ ಆಗ್ತದ ಅದು. ನಿರಂತರವಾಗಿ ಸೂರ್ಯ ಚಂದ್ರ ಇರುವರೆಗೂ ಓಂಕಾರದ ಬೀಜವನ್ನ ಬಿತ್ತೋದದ ಅಲ್ಲಿ ಅಂತೇಳಿ ಅವ್ರ ಲಿಂಗೈಕ್ಯ ಆದ್ರೂ ಕೂಡ ಇನ್ನುವರೆಗೆ ತಂಬುರಿ ಕೆಳಗಿಟ್ಟಿಲ್ರಿ ಓಂಕಾರದ ತಂಬುರಿ. ಅವ್ರ ಸಮಾಧಿ ಮುಂದೆ ಓಂ ನಮಃ ಶಿವಾಯ್. ತೊಂಬತ್ತೈದು ವರ್ಷ ಆಯ್ತ್ರಿ ಪ್ರಾರಂಭ ಆಗಿ. ಎಷ್ಟು ವರ್ಷ ರೀ? ನೈಂಟಿ ಫೈವ್ ಇಯರ್ಸ್, ತೊಂಬತ್ತೈದು ವರ್ಷ ಆಯ್ತು ಓಂ ನಮಃ ಶಿವಾಯ ಓಂಕಾರ ಚಾಲು ಆಗ್ಯದ. ಓಂ ನಮಃ ಶಿವಾಯ ನರಸಿಂಹನ ಅವತಾರ ಅದು. ಅವ್ರೇನು ಪ್ರಾರಂಭ ಮಾಡ್ಯಾರ ಅಂದ್ರಲ್ಲ, ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಜಗತ್ತಿಗೆ. ಅಂದ್ರೆ ಓಂಕಾರದೊಳಗೆ ಎಂತಹ ಶಕ್ತಿ ಅದ ಅನ್ನೋದನ್ನ ಪಾಮರನಿರ್ಲಿ, ಆ ಜಾತಿಯವ ಇರಲಿ, ಈ ಜಾತಿಯವ ಇರಲಿ, ಬೇಕಾದವ್ರು ಇರ್ಲಿಕ್ಕ ನಾನು ತಂಬುರಿ ತಗೊಂಡು ಓಂಕಾರ ಹೇಳ್ತೀನಿ ಅಂದ್ರೆ ಕೊಟ್ಟು ಬಿಡ್ತಾರೆ. ಬರೀ ಹಗಲತ್ತಲ್ರಿ, ರಾತ್ರಿ ಮತ್ತು ಹಗಲ. ಇಲ್ಲಿ ಬರ್ರಿ ಪ್ರವಚನಕ್ಕಂದ್ರೆ ನಮಗೆ ಒಂದ್ ಎರಡು ತಾಸು ಯವ್ವ ಗಾಳಿ ಬಿಟ್ಟದ, ಯವ್ವ ಮಳಿ ಬರ್ತದ ಯವ್ವ ಅಂತೀವಿ ನಾವು. ಮಳಿ ಬರ್ಲಿ, ಗುಡುಗು ಬರ್ಲಿ, ಸಿಡಿಲು ಬರ್ಲಿ, ಅವ್ರಿಗೆ ಗೊತ್ತದ ಇದು ನಿಂದ್ರಂಗಿಲ್ಲ ಅಂತೇಳಿ. ಓಂಕಾರದ ಸಪ್ತಾಹ ನಡ್ಸ್ಯಾರ ನೋಡ್ರಿ. ಜಗತ್ತಿನ ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿದ ಸಾಧುರೊಳಗ ಶ್ರೇಷ್ಠ ಯಾರಂದ್ರ ಸಿದ್ಧಾರೂಢರು. ಭಕ್ತಿ ಜ್ಞಾನ ವೈರಾಗ್ಯದ ನಿಧಿ ಅದು. ಭಕ್ತಿ ಜ್ಞಾನ ವೈರಾಗ್ಯದ ನಿಧಿ. ಒಂದು ತುಂಡನು ಬಟ್ಟಿ ಮೈ ಮೇಲೆ ಹಾಕೊಂಡಿಲ್ಲ, ಬರೇ ಮೇಲೇನೆ ತಿರುಗಾಡ್ತಿದ್ರಂತೆ. ಹಸಿವಿನ ಪರಿಯೇ ಇಲ್ಲ, ಊಟ ಇಲ್ಲ, ನಿದ್ರೆ ಇಲ್ಲ, ನೀರಡಿಕೆ ಇಲ್ಲ, ಏನೇನು ಅದ್ರ ಮೇಲೆ ಅಪೇಕ್ಷೆನೇ ಇಲ್ಲ. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಂಕಾರ, ಭಾವದಲ್ಲಿ ದಿಗಂಬರ, ಚಿತ್ತದಲ್ಲಿ ನಿರಾಪೇಕ್ಷ. ಎಂಥ ಯೋಗಿವರ್ಯ. ಒಂದ್ ದಿವ್ಸ ಏನಾಗಿತ್ತಂದ್ರೆ, ಹುಬ್ಬಳ್ಳಿ ಪಕ್ಕದಾಗ ಸಿರೂರ್ ಅಂತ ಬರ್ತದ. ಹಳೆ ಹುಬ್ಬಳ್ಳಿ ಮತ್ತು ಹೊಸ ಹುಬ್ಬಳ್ಳಿ ನಡುವೆ ಸಿರೂರ್ ಬಾವಿ ಅಂತ ಅಲ್ಲಿ ದೊಡ್ಡ ಬಾವಿ ಅಂತದು.
ಆ ಬಾವಿಯೊಳಗೆ ಕಮಾನುಗಳು ಬಿಟ್ಟಿದ್ರಂತ. ಬಾವ್ಯಾಗ ಬಿಡ್ತಾರ ನೋಡ್ರಿ ಕಮಾನುಗಳು ಇಷ್ಟಿಷ್ಟೇ. ಆ ಕಮಾನ್ದಾಗ ಹೋಗಿ ಕೂಡ್ತಿದ್ರಂತ ಸಿದ್ಧಾರೂಢರು. ಅಲ್ಲಿ ತಗಣಿ, ದ್ವಾಮಿ, ಸೊಳ್ಳೆ ಮತ್ತು ಜಿರಳೆ, ಅನೇಕ ಹುಳ ಹುಪ್ಪಡಿಗಳು ಇದ್ದಲ್ಲಿ ಹೋಗಿ ಕೂಡವ್ರು ಪುಣ್ಯಾತ್ಮರು. ಭಾಳ ಆನಂದ ಕೂಡ್ತಿದ್ರಂತ. ತಗಣಿ ಕಡಿತಿದ್ದು ನೋಡ್ರಿ. ನಾವು ಮಚ್ಚರ್ ದನಿ ಹಾಕ್ತೀವಿ, ಗುಡ್ ನೈಟ್ ಹಚ್ತೀವಿ, ಯಾವ್ಯಾವ ಪರಿ ಮಾಡ್ತಿದ್ದೇವ್ರಿ. ಆ ನಮಗೆ ಸೊಳ್ಳೆ ಬರ್ತಾವಂತ ಹೇಳಿ ಮಹಾತ್ಮನಾದವ, ಯೋಗಿ ಆದವ, ಬ್ರಹ್ಮಜ್ಞಾನಿ ಆದವ ಹೆಂಗಿರ್ಬೇಕನ್ನೋದನ್ನ ಜಗತ್ತಿಗೆ ಮಾದರಿ ಆದ್ರಲ್ಲ, ಜಗತ್ತಿಗೆ ಮಾದರಿ ಆದ್ರು. ಆರೂಢ ಆದವ ಹೆಂಗಿರ್ಬೇಕು, ಅವಧೂತ ಆದವ ಹೆಂಗಿರ್ಬೇಕು, ಅವನ ಅವಸ್ಥೆ ಹೆಂಗಿರ್ತದೆ. ಬಹಿರಂಗದಲ್ಲಿ ಒಬ್ರಿಗೂ ಕೂಡ ತ್ರಾಸಾಗಲಿ, ತ್ರಾಸ ಮಾಡಲಿಲ್ಲ. ಹೋಗಿ ಕುಂತಿರಂತ. ಅವಾಗ ಎಲ್ಲರೂ, ಯಪ್ಪ ಇಲ್ಲೇ ಕೂಡ್ತೀರಿ, ಅಲ್ಲಿ ಮ್ಯಾಲ ಬರ್ರಿ. ಏ ಇಲ್ಲೋ, ಇಲ್ಲಿ ಅಷ್ಟು ಆನಂದ ನನಗೆ ಎಲ್ಲಿ ಅನ್ಸಂಗಿಲ್ಲ, ಮತ್ತೆ ಇಲ್ಲಿ ಬಂದ್ರೆ ನಂಗೆ ನಿದ್ದೆ ಬರ್ತದ. ಯಪ್ಪ ನಿದ್ದೆ ಬಂತಂದ್ರೆ ಬಾವ್ಯಾಗ ಬೀಳ್ತೀರಿ, ಕೆರೆ ಅಂದ್ರ ದೊಡ್ಡ ಬಾವಿ ಅದು, ಕಮಂದ ಕುಂತಾರ, ನಿದ್ರಿ ಮಾಡ್ತೀರಿ, ಕೆಳಗೆ ಜೋಲಿ ಹೋಗಿ ಬಿದ್ರಿ ಅಂದ್ರೆ ಹೆಂಗ ಮ್ಯಾಲ ಬರ್ರಿಯಪ್ಪ ಅಂದ್ರಂತ. ಹುಚ್ಚ, ಜಗತ್ತಿನೊಳಗ ಎಲ್ಲರೂ ನಿದ್ರಾವಸ್ಥೆದೊಳಗ ಅದಾರ, ಸ್ವಪ್ನಾವಸ್ಥೆದೊಳಗ ಅದಾರ. ಜಾಗ್ರದಾಗ ಬರ್ಬೇಕಾದ್ರ ಸ್ವಪ್ನ ಬರ್ಲೇಬೇಕು. ಎಲ್ಲಿ ಅಂಧಕಾರ ಇರ್ತದ ಅಲ್ಲಿ ಜ್ಯೋತಿ ಹಚ್ಚದೇವಂದ್ರೆ, ಕತ್ತಲೊಳಗ ಜ್ಯೋತಿ ಹಚ್ಚದೇವಂದ್ರೆ ಆ ಜ್ಯೋತಿಗೆ ಪ್ರಭಾವ ಆಗಿರ್ತಕ್ಕಂಥದ್ದು ಮಹತ್ವ ಬರ್ತದೆ. ಬೆಳಕಿನೊಳಗ ಬೆಳಕು ಹಚ್ಚಿದ್ರ ಪ್ರಭಾವ ಬರಂಗಿಲ್ಲಪ್ಪ. ಎಲ್ಲಿ ಕಂಟಿ ಇರ್ತದ ಅಲ್ಲಿ ಧರ್ಮದ ಕೊಡಲಿ ತಗೊಂಡು ಸಾಫ್ ಮಾಡ್ಬೇಕಾಗ್ತದ. ಇದನ್ನು ಪ್ರಾರಬ್ಧ ಮಾ ಕರ್ಮ ಮಾಡ್ಯದ, ಇದು ಇದು ಪಾಪ ಮಾಡ್ಯದ, ಇದು ಶರೀರ, ಇದು ಜಾಗ್ರ, ಸ್ವಪ್ನ, ಸುಸುಪ್ತಿ ಮೂರು ಅವಸ್ಥೆಯೊಳಗಿರ್ಬೇಕಪ್ಪ. ಅದಕ್ಕೆ ಭಗವಂತ ಇದು ಮಾನವ ಜನ್ಮ ಕೊಟ್ಟಾನ, ಈ ಶರೀರ ಕೊಟ್ಟಾನ. ಅದಕ್ಕೆ ನಿದ್ರೆಯಿಂದ ಜಲ್ದಿ ಎಚ್ಚರ ಆಗಬೇಕಾದ್ರೆ ನಾವು ನೀರಾಗ ಬಿದ್ದೇವಂದ್ರೆ ನಿದ್ರೆ ಮರ್ತು ಹೋಗ್ಬಿಡ್ತೀವಿ. ಅದಕ್ಕೆ ಬಾವಿ ದಂಡೆ ಕೂಡ್ತೀನಿ ಅಂದ್ರಂತ. ಯಾರು ಹೇಳಿದ್ರು ಬರಲಿಲ್ಲ. ಒಬ್ಬ ಅಜ್ಜಿ ಹೇಳದಳಂತ, ಆಯಿ ಆಯಿ ಅಂತಿರಲ್ಲ ಅಜ್ಜಿ, ವಯಸ್ಸಾದ ಮುಪ್ಪಾನ ಮುದುಕಿ ಬಂದಂದಳಂತ, ಯಪ್ಪ ಸಿದ್ಧಾರೂಢ ಜಗತ್ತು ಉದ್ಧಾರ ಮಾಡೋ ಇದ್ಯಪ್ಪ, ನೀನು ನೋಡಿ ಉದ್ಧಾರ ಮಾಡ್ತಿ, ಮುಟ್ಟಿ ಉದ್ಧಾರ ಮಾಡ್ತಿ, ಮಾತಾಡಿಸಿ ಉದ್ಧಾರ ಮಾಡ್ತೀವ ನಮ್ಮಪ್ಪ. ನೀ ಯಾವಾಗ ಊಟ ಮಾಡಿದ್ಯೋ, ಯಾವಾಗ ನೀರು ಕುಡ್ದಿದ್ಯೋ, ಬಾ ನಿನಗೊಂದು ರೊಟ್ಟಿ ಅದ್ರ ಮ್ಯಾಲ ಪಲ್ಯ ಹಚ್ಚಿ ಕೊಡ್ತೀನಿ ಬಾ ಅಂತ ಹೇಳಿ ಆ ಅಜ್ಜಿ ಕರ್ಕೊಂಡು ಮ್ಯಾಲ ಬಂದಳಂತ. ಅಜ್ಜಿ ಹಳೆ ಹುಬ್ಳಿ ಅಜ್ಜಿ ಒಂದು ರೊಟ್ಟಿ ಕೊಡ್ತಾಳ, ರೊಟ್ಟಿ ಊಟ ಮಾಡ್ಕೋಂತೆ ಬರವ.
ದಾರ್ಯಾಗೆ ರೀ, ದಾರ್ಯಾಗೆ ಊಟ ಮಾಡ್ಕೋ ಅಂತ ಹೊಂಟಿದ್ನಂತ. ಅಲ್ಲಿ ಪಿತಾಂಬ್ರಪ್ಪನವರು ಅಂತ ಭಾಳ ಶ್ರೀಮಂತರವರು, ಮುಂದೆ ಸಿದ್ಧಾರೂಢರ ದೊಡ್ಡ ಭಕ್ತರಾಗಿರ್ತಾರೆ ಹುಬ್ಬಳ್ಳಿಗೆ. ಅವರು ನಿಜಗುಣ ಶಾಸ್ತ್ರ ಅಂದ್ರೆ ಅವ್ರಿಗೆ ಪಂಚಪ್ರಾಣ. ನಿಜಗುಣ ಶಾಸ್ತ್ರ ಅಂದ್ರೆ ನಿಜಗುಣ ಶಾಸ್ತ್ರ ಹಚ್ಚಿದ್ರು. ಪಿತಾಂಬ ಪಿತಾಂಬ್ರಪ್ಪನವ್ರು ಅಂತ ಅವ್ರ ಹೆಸರು. ಅವ್ರ ಮನೆ ಮುಂದಿಂದ ಆಸೆ ಹಂಗೆ ರೊಟ್ಟಿ ಉಣ್ಕೋ ಅಂತ ಪುಂಡಿ ಪಲ್ಯ ಹಚ್ಚಾಳ ಆಯಿ. ಪುಂಡಿ ಪಲ್ಯ ಎಷ್ಟು ಚಂದ ಮಾಡ್ತಾರೆ ನೋಡ್ರಿ ಅಡಿಗೆ, ಎಷ್ಟು ಚಂದ ಸಜ್ಕ ಅನ್ನ ಸಾರ ದಿನನಿತ್ಯ ನಮ್ಮ ಬಳಬಟ್ಟಿ ಪರಿವಾರ ಅಲ್ಲಿ ಅಡಿಗೆ ಮಾಡ್ತಾರೆ. ಮತ್ತು ಈ ಕಡೆ ಹಂಗೆ ಹಾಂ ಇಲ್ಲಿ ಮೊನ್ನೆ ತಪ್ಪಿದ ಅಲ್ಲಿ ಕುಂತೆ ಕೇಳೇ ಹೇಳ್ಯಾರ ನನಗೆ. ಅಲ್ಲೇ ಅಡುಗೆ ಯಾವಾಗ ಮಾಡಿರ್ಬೇಕು ಅವ್ರು, ಯಾವಾಗ ಕೇಳಿರ್ಬೇಕು. ಹ್ಞೂ ರೀ, ದಾಸೋಹ ಅಂತಂದ್ರೆ ಪಂಚಪ್ರಾಣ ಅವರಿಗೆ. ಈ ಕಡೆ ಜ್ಞಾನ ದಾಸೋಹ ನಡೆಸ್ತಿದ್ರು, ಅನ್ನ ದಾಸೋಹ ನಡೆಸ್ತಿದ್ರು. ಒಬ್ಬ ಮುದುಕಿ ಒಂದು ರೂಪಾಯಿ ಕೊಟ್ಟಳು ಅಂತ ಅಜ್ಜಿ, ಯಪ್ಪ ಇದು ಒಂದು ರೂಪಾಯಿ ತಗೊಂಡು ಜಾತ್ರೆಗೆ ಎಷ್ಟು ಮಂದಿ ಬಂದಾರಲ್ಲ, ಪ್ರವಚನಕ್ಕೆ ಎಷ್ಟು ಮಂದಿ ಬಂದಾರ, ಶಾಸ್ತ್ರಕ್ಕೆ ಅಷ್ಟು ಮಂದಿ ಉಣಿಸ್ಬೇಕು ನೋಡಪ್ಪ ಅಂದ್ರ ಸಿದ್ಧಾರೂಢರಿಗೆ. ಆಕಿನ ಭಕ್ತಿ ಅಂತದ್ ನೋಡ್ರಿ. ಭಕ್ತಿ ಅನ್ನೋದು ಬಾಜಾರದಾಗಿನ ಪುಂಡಿ ಪಲ್ಯ ಅಲ್ಲ. ತಂದು ಒಂದ್ ರೂಪಾಯಿ ಕೊಟ್ರೆ ನಕ್ಕೋ ಅಂತ ತಗೊಂಡ ಪುಣ್ಯಾತ್ಮ ಸಿದ್ಧಾರೂಢರು ತಗೊಂಡು ಏನಂದ್ರಂತ, ಐವತ್ತು ಪೈಸೆದು ಉಪ್ಪು ತಗೊಂಬಾ, ಐವತ್ತು ಪೈಸೆದು ಕರಿಬೇವು ತಗೊಂಬಾ, ಸಾಂಬಾರ್ದಾಗ ಹಾಕ್ರಿ, ಎಲ್ಲರಿಗೂ ಉಣಸ್ರಿ ಅಂದ್ರಂತ. ಆ ಅಜ್ಜಿ ಕೊಟ್ಟಿದ್ದು ಒಂದು ರೂಪಾಯಿ ಉಪ್ಪು ಮತ್ತು ಕರಿಬೇವು ಹಾಕಿ ಎಲ್ಲರಿಗೂ ಉಣಸಿದ್ರಂತ. ಇದು ಜ್ಞಾನಿಯ ಲಕ್ಷಣ ಇದು. ಇಲ್ಲಿ ಮುದುಕಿ ಪುಂಡಿ ಪಲ್ಯ ಹಚ್ಚಿ ರೊಟ್ಟಿ ಕೊಟ್ಟಾಳ, ಊಟ ಮಾಡ್ಕೋ ಅಂತ ಹೊಂಟಾರ. ಪ್ರವಚನ ಹೇಳೋದು ಕಿವ್ಯಾಗ ಬಿತ್ತು. ಪಿತಾಂಬ್ರಪ್ಪನವರು ಶಾಸ್ತ್ರ ಹಚ್ಚಾರ, ಅವ್ರು ಹೇಳಾಕತ್ತಾರ ನಿಜಗುಣ ಶಾಸ್ತ್ರ. ಹಂಗೆ ಹೇಳ್ಕೊತೆ ಸುಮ್ ಕೂಡ್ಬೇಕಿಲ್ರಿ, ಹಂಗಲ್ಲಪ್ಪ ಅದು, ಹಂಗಲ್ಲದು, ಹಂಗಾಗಲ್ಲ ಅನ್ಕೋತ ಊಟ ಮಾಡೋರಂತ. ಅದು ಹಂಗಾಗಲ್ಲದು, ಹಂಗಲ್ಲದು. ಪಿತಾಂಬ್ರಪ್ಪನವ್ರು ಅಂದ್ರಂತ, ಯಾವಪ್ಪ ಇವ್ ಮುತ್ಯ, ಯಾವ ಇವ ಮನುಷ್ಯ ಬಂದಾನ, ಯಾವ್ದೋ ಮನುಷ್ಯ ಹೊರಗೆ ಬಂದಂದ್ರಂತ, ಯಾರ್ರಿ ನೀವು? <laughs> ನಾವ್ ಯಾರ್ಯಾಕಾಗಲ್ಲಕ್ಕಪ್ಪ, ಹಂಗಾಗಲ್ಲದು, ಹಂಗಲ್ಲದು, ಹಂಗಾಗಲ್ಲ, ಅಟ್ ಸರಳ ಆಗಲ್ಲದು, ಹಂಗಾಗಲ್ಲ. ಇವ್ರು ನಿಜಗುಣ ಶಾಸ್ತ್ರ ಹೇಳಾಕತ್ತಾರ, ಇವ್ರು ಆಗಲ್ಲ ಹಂಗಾಗಲ್ಲ ಅಂತೇಳಿ ಇವರು, ಅಲ್ಲಪ್ಪ ನಿನಗೆ ಶಾಸ್ತ್ರ ಬರ್ತದೇನು? ಹಾ ಬರ್ತದ, ಶಾಸ್ತ್ರ ಬರ್ತದ. ವೇದಾಂತ ಬರ್ತದೇನು? ಬರ್ತದ. ಉಪನಿಷತ್ತು ಬರ್ತದ. ಪುರಾಣ, ಆರು ಶಾಸ್ತ್ರ ಹೇಳು ಕೇಳು ಹೇಳ್ತೀನಿ, ನಾಲ್ಕು ವೇದ, ನೀ ಏನು ಕೇಳ್ತಿ ಕೇಳಿ ಹೇಳ್ತೀನಿ ಅಂದ್ರಂತ. ನಿಜಗುಣ ಶಾಸ್ತ್ರ ಬರ್ತದೇನು? ಬರ್ತದೆಪ್ಪ.
ಬಾರೋ ಯಪ್ಪ ನಮ್ಮಪ್ಪ ಅಂತೇಳಿ ಕರ್ಕೊಂಡು ಹೋದ್ರು ಪೀತಾಂಬರಪ್ಪನವರು. ನಿಜಗುಣ ಶಾಸ್ತ್ರ ಅವ್ರ ಬಾಯಿಂದ ಚಾಲು ಆಯಿತು ಸಿದ್ಧಾರೂಢರಿಂದ. ಅಂದನಿಂದ ಹುಬ್ಬಳ್ಳಿ ಸಿದ್ಧಾರೂಢ ಮಹಾರಾಜರು ಹೆಂಗದಾರ ಅನ್ನೋದನ್ನ ಪೀತಾಂಬರಪ್ಪನವ್ರ ನಿಂದೆ ಪ್ರಾರಂಭ ಆಗಿತ್ತು ಅಂತೇಳಿ ಪುರಾಣದಾಗ ಬರ್ತದ, ಪ್ರವಚನದಾಗ, ಪವಾಡದಾಗ. ಯಾಕೆ ಹೇಳಕತ್ತೀನಿ ಅಂದ್ರೆ, ಪುಣ್ಯಾತ್ಮರು ಮಹಾತ್ಮರಾದವರು ದೃಷ್ಟಿ ಇಟ್ಟರು ಅಂತಂದ್ರೆ ಅವ್ರಿಗೆ ದೂರ ದೃಷ್ಟಿ ಇರ್ತದೆ, ತಪಸ್ಸಿನ ಶಕ್ತಿ ಇರ್ತದೆ. ಅದರೊಳಗೆ ಸಿದ್ಧಾರೂಢರು ಅಂತಂದ್ರ ಅನೇಕ ಲೀಲೆ ಮಾಡಿದವರು, ಗರ್ವವನ್ನ ಹರಣ ಮಾಡಿದವರು. ಯಾರು ಅಹಂಕಾರ ಇರ್ತದೆ ಅವ್ರ ಅಹಂಕಾರವನ್ನ ಹರಣ ಮಾಡಿದವರು, ಹರಣ ಮಾಡಿದವರು. ಅವಾಗ ಒಂದ್ ದಿವಸ ಚಂಪಾವತಿ ಅಂತೇಳಿ ಒಬ್ಬ ಸಾವುಕಾರ್ತಿ, ಸಾವುಕಾರ್ತಿ ಅಗದಿ ಶ್ರೀಮಂತದ ಮದ ಇರಬಾರ್ದು. ಹ್ಮ್ ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ಸಿರಿಗರ ಹೊಡೆದವರನ್ನ ನುಡಿಸಲಾಗದು. ಹಾವು ಕಡ್ದವ್ರಿಗೆ ವಿಶ್ ಏನಾರ ಹಚ್ಚಿ ಆರಾಮ್ ಮಾಡಬಹುದು. ಹಾವು ಕಡ್ದವ್ರಿಗೆ, ಆರಾಮಿಲ್ಲಾರ್ದವ್ರಿಗೆ ಏನಾರ ಕೊಟ್ಟು ಆರಾಮ್ ಮಾಡಬಹುದು. ಸಿರಿಗರ ಅಂದ್ರೆ ಸಂಪತ್ತಿನ ಮದ ಬಂತು ಅಂದ್ರೆ ಅದಕ್ಕೆ ಔಷಧ ಇಲ್ಲ. ಅದಕ್ಕೆ ಔಷಧ ಯಾವದ ಅಂತಂದ್ರೆ ಬಸವಣ್ಣವ್ರು ಹೇಳ್ತಾರೆ, ಬಡತನವೆಂಬ ವ್ಯಾಧಿ ಹೊಗಲು ಗಡನೆ ನುಡಿವರು ನೋಡ. ಬಡತನವೆಂಬ ವ್ಯಾಧಿ ಬಂತಂದ್ರೆ ಅವಾಗ ಮೆತ್ತಗಾಗುತ್ತ ನೀವ. ಶ್ರೀಮಂತ, ಗರ್ವ, ಅಹಂಕಾರ, ಅಹಂಕಾರ ಬರಬಾರ್ದ್ರಿ ಮನುಷ್ಯನಿಗೆ. ಚಂಪಾವತಿಗೆ ಬಹಳ ಗರ್ವ ಇತ್ತು, ಅಹಂಕಾರ ಇತ್ತು. ಎಲ್ಲ ಕಡೆಗೆ ತೋರಿಸಿದ್ರು. ಆಕಿಗೆ ಮಕ್ಕಳು ಇದ್ದಿದ್ದಿಲ್ಲ, ಮಕ್ಕಳು ಇದ್ದಿದ್ದಿಲ್ಲ. ಹೆಣ್ಮಕ್ಳಿಗೆ ಏನು ಕೇಳ್ತಾರಂದ್ರೆ, ನೀವು ಎಷ್ಟು ಅಂತಸ್ ಬಿಲ್ಡಿಂಗ್ ಕಟ್ರಿ ಅಂತ ಕೇಳಂಗಿಲ್ಲ, ನಿಮ್ಮ ಬ್ಯಾಂಕ್ನಾಗ ಎಷ್ಟು ರೊಕ್ಕವ ಅಂತ ಕೇಳಂಗಿಲ್ಲ. ಹೆಣ್ಮಕ್ಳಿಗೆ ಏನು ಕೇಳ್ತಾರಂದ್ರೆ, ಯವ್ವ ಮದುವೆಯಾಗಿ ಎಷ್ಟು ದಿವಸ ಆಯ್ತು, ನಿನಗೆ ಮಕ್ಕಳು ಏಸವ, ಹೆಣ್ಮಕ್ಳಿಗೆ ಕೇಳ್ತಾರೆ. ಆದ್ರೆ ಹೇಳಕ್ ಚಲೋ, ಆಗಿದ್ದಿಲ್ಲ ಅಂದ್ರೆ ಭಾಳ ತ್ರಾಸ ಆಗ್ತದ್ರ ಅವ್ರಿಗೆ. ಬಾಲಕರಿಲ್ಲದ ಬಾಲ್ಯದ ಜನುಮ, ಬಾಲಕರಿಲ್ಲದ ಬಾಲ್ಯದ ಜನುಮ, ಬಾಳೆಯಲ್ಲಿ ಹಾಸುಂಡು ಬಿಸಿ ಒಗದಾಂಗ, ಬಾಳೆಯಲ್ಲಿ ಹಾಸುಂಡು ಬಿಸಿ ಒಗದಾಂಗ.
ಬಂಜಿ ಅನ್ನಬಾರ್ದು ನೋಡ್ರಿ, ಮಕ್ಕಳಿಲ್ಲಾರ್ದವ್ರಿಗೆ ಭಾಳ ತ್ರಾಸ ಆಗ್ತದೆ. ಮುಂಜಾನೆ ಹುಟ್ಟಲಿ ಸಂಜಿಗೆ ಸಾಯಲಿ, ಬಂಜಿ ಅನ್ನುವ ಶಬ್ದ ಬಯಲ್ ಮಾಡೋ ಶಿವನೇ, ಬಂಜಿ ಅನ್ನುವ ಶಬ್ದ ಬಯಲ್ ಮಾಡೋ ಶಿವನೇ, ಜೋಡ ಕಾಯಿ ನಿನಗ ಒಡಿತಿ. ವಿನಯದಿಂದ ಬಂದ್ರ ಫಲ ಸಿಗ್ತದ, ಭಕ್ತಿಲಿಂದ ಬಂದ್ರ ಫಲ ಸಿಗ್ತದೆ. ಶ್ರದ್ಧೆ, ವಿಶ್ವಾಸ, ಹಾ ನೀ ವಿಚಾರ ಆಚಾರದಿಂದ ಬಂದೆ ಅಂದ್ರೆ ಆಚಾರವಂತನಾಗು, ನೀತಿವಂತನಾಗು, ನಿನಗೆ ಫಲ ಸಿಗ್ತದ. ನೀ ಎದಿಲೇ ಬಂದ್ರೆ ಫಲ ಹೆಂಗೆ ಸಿಗ್ತದ? ಒಳಗೊಂದು ತುಂಬ್ಕೊಂಡು ಕುಂತು ಬಂದ ಮ್ಯಾಲ ಬೆಲ್ಲದಂತ ಮಾತಾಡಿದ್ರೆ, ಅದಕ್ಕೆ ಶರೀಫ್ ಹೇಳ್ದ, ಒಳಗೂ ಹೊರಗೂ ಒಂದಿರಬೇಕು. ಹೊರಗೊಂದು ಬೇರೆ ಒಳಗೊಂದು ಬೇರೆ ಇರಬಾರ್ದು. ಒಳಗೂ ಹಂಗೆ ಇರಬೇಕು, ಹೊರಗೂ ಹಂಗೆ ಇರಬೇಕು. ಚಂಪಾವತಿ ಎಲ್ಲಿಗೆ ನಡೆದಾಳ ಅಂದ್ರ ಸಿದ್ಧಾರೂಢರಿಗೆ ನೋಡ್ಲಿಕ್ಕೆ ಹೊಂಟಾಳ. ಯಾರೋ ಹೇಳಿದ್ರಂತ, ದವಾಖಾನಿಗೆ ತೋರಿಸಲಾರ್ದ ರೋಗ ತೋರಿಸಿದ್ರು ಆರಾಮಾಗಲಾರ್ದ ರೋಗ ಎಲ್ಲಿ ಕಳಿತಾನಂದ್ರೆ ನಮ್ಮಪ್ಪ ಸಿದ್ಧಾರೂಢ ಕಳಿತಾನ, ನಿನಗೆ ಮಕ್ಕಳ ಸಂತಾನ ಭಾಗ್ಯ ಕೊಡ್ತಾನ, ಅವನ ಬಲಿ ಹೋಗು ಅಂತ ಹೇಳಿದ್ರಂತ. ಚಂಪಾವತಿ ನಡೆದಾಳ. ಅವ್ರು ಸುಮ್ ಕೂಡಂಗಿಲ್ರಿ ಗುರುಗಳು, ಪರೀಕ್ಷೆ ಮಾಡ್ತಾರ ಅವ್ರು. ನಾವು ಒಂದು ಪೆನ್ ತೊಗೋಬೇಕಾದ್ರೆ ಮೂಡ್ತದಿಲ್ಲ ಅಂತೇಳಿ ಇಪ್ಪತ್ತು ಸಲ, ಒಂದು ಐದು ರೂಪಾಯಿ ಪೆನ್ ಮೂಡ್ತದಿಲ್ಲ ಅಂತ ಎಷ್ಟು ಸಲ ನೋಡ್ತೀವಿ? ಒಂದು ಸಲ ಬರೆದು ಬಿಡಂಗಿಲ್ಲ, ಮತ್ತೊಂದು ಸಲ ನೋಡೋದು, ಮತ್ತೊಂದು ಸಲ. ಮತ್ತು ಇವ ನನ್ನ ಶಿಷ್ಯ ಈಕಿಂದು ಗಡಿಗೆ ಸುಟ್ಟದ ಇಲ್ಲ ಅಂತ ಹೇಳಿ ಸಿದ್ಧಾರೂಢರು ಪರೀಕ್ಷೆ ಮಾಡ್ಬೇಕಲ್ಲ, ಅವರು ತೀಡಿ ನೋಡ್ಬೇಕಲ್ಲ. ಅವ್ರೇನು ಮಾಡಿದ್ರು ನೋಡ್ರಿ, ಬಡತನದ ಹೆಣ್ಮಗಳ ವೇಷ ಹಾಕೊಂಡು ಬಂದ್ರು. ಬಡತನದ ಹೆಣ್ಮಗಳ ವೇಷ ಹಾಕೊಂಡು ಬಂದ್ರು. ಅವಾಗ ಆಕಿಗೊಂದು ಮಗು ಆಗಿತ್ತು. ಆ ಮಗು ಗಲೀಜು ಮಾಡಿತ್ತು. ಆ ಗಲೀಜಿನೊಳಗ ಕೂಸ ಅಲ್ಲೇ ಆಡಾಕತ್ತಿತ್ತು, ಮಲಮೂತ್ರಗಳು ಮಾಡಿತ್ತು, ಅದರೊಳಗೆ ಆಡಾಕತ್ತಿತ್ತು. ಈಕಿ ಚಂಪಾವತಿ ಅದೇ ಸಮಯದಾಗ ಅಲ್ಲಿ ಬಂದಳು. ಮೊದಲೇ ಗಲೀಜು ಮಾಡ್ಯದ.
ಅವಾಗ ಆ ಕೂಸಿನನ್ನ ತಗೊಂಡಳು ಕೂಸಿನ ತಾಯಿ. ತಗೊಂಡು ಏನಂತಾಳ, ಯವ್ವ ಸ್ವಲ್ಪ ನೀರು ತಗೊಂಡು ಬರ್ತೀನಿ, ಕೂಸಿಗೆ ತಗೋ ಅಂದಳಕಿ. ಯಾರಿಗೆ? ಸೌಕರ್ತಿಗೆ, ಚಂಪಾವತಿ. ಸೌಕರ್ತಿಗೆ ಏನಂದಳು, ಸ್ವಲ್ಪ ಕೂಸಿಗೆ ತಗೋಯವ್ವ, ನಾನು ನೀರು ತಗೊಂಡು ಬರ್ತೀನಿ. ಆಗ ಅಕ್ಕಿ ಏನಂದಳು, ಮೊದಲೇ ಗಲೀಜ ನೋಡ್ಲಿಕ್ಕೆ ಕರ್ರಗದ, ಮೂಗ್ನ್ಯಾಗ ಸಿಂಬಳ, ಕಣ್ಣಾಗ ಪಿಚ್ಚ, ನೋಡ್ರಿ ಹೆಂಗೆ ಕೊಟ್ಟಾನ ದೇವ್ರ. ಎಲ್ಲರಿಗೂ ಎಲ್ಲರಿಗೂ ಬರ್ತದ್ರಿ. ಹ್ಮ್ ಎಂದ ಪೃಥ್ವಿ ಹುಟ್ಟ್ಯದ ಅಂದ ಹಿಡಿದು ಸೋರಾಗತ್ತದ ನೋಡ್ರಿ, ಮಳಿನೂ ಸೋರ್ತದ ಹಂಗೆ. ಎಂದ ಹುಟ್ಟ್ಯದಿದು ಸೋರ್ತದೆ, ಕಣ್ಣದ ಪಿಚ್ಚ ಬರ್ತದ, ಮೂಗ ಸಿಂಬಳ, ಬಾಯಿ ಜ್ವಲ್ಲ, ಕಿವಿ ಕೂಗುಣ, ಮಲಮೂತ್ರಗಳು ಸೋರಾಗತ್ತಾವ ಎಂದು ಹುಟ್ಟ್ಯದ ಅಂದನಿಂದ. ಪುಣ್ಯಾತ್ಮರೇ, ಈಕಿ ಗಲೀಜದ, ಇದು ನೋಡ್ಲಿಕ್ಕೆ ಚಂದಿಲ್ಲ, ಮುಟ್ಟಲ್ಲ. ಇಲ್ಲವ್ವ ಸ್ವಲ್ಪ ತಗೋ ಯವ್ವ, ನೀನು ಹೆಣ್ಮಗಳಾಗಿ ಹಂಗೆ ಮಾತಾಡಬಾರ್ದು, ತಗೋಯವ್ವ ಒಂದು ಸ್ವಲ್ಪ ತಗೋ, ನಾ ನೀರು ತರ್ತೀನಿ ನಿನಗೆ, ನೀರು ಕೈ ಕೈ ತೊಳಿತೀನಿ ತಗೋ ಅಂತ ಅಕ್ಕಿ ಹೆಣ್ಮಗಳಂತಾಳ. ಹೇ ನಾ ಅಂದ್ರೆ ಅಂತ ತಿಳಿದಿ, ಪೀತಾಂಬರ ಉಟ್ಕೊಂಡು ನೋಡು ಇಂಥದ್ದು ನಡೆಯ ಕಣೆ ಅಂದಳಕಿ. ನೋಡ್ರಿ, ಸಂತಾನ ಭಾಗ್ಯ ಅಂಥವ್ರಿಗೆ ಸಿಗ್ಬೇಕಂದ್ರೆ ಮಕ್ಕಳನ್ನ ನೋಡಿ ಅವ್ರ ಮನಸ್ಸು ಕರಗಬೇಕು. ನಾನು ಯಾವಾಗ ಮಕ್ಕಳಿಗೆ ಎತ್ಕೊಳ್ಳಿ ಅಂತ ಕುತೂಹಲ ಇರಬೇಕು, ಅಂಥವ್ರಿಗೆ ಸಂತಾನ ಭಾಗ್ಯ ಆಗ್ತದೆ. ಮಕ್ಕಳ ಮೇಲೆ ಜೀವ ಇಲ್ಲಾರ್ದವ್ರಿಗೆಲ್ಲ ಆಗ್ತದೆ. ಗಲೀಜಿರ್ಲಿ ಯಾವದೇ ಇರಲಿ, ಆಕಿ ಒಂದು ನಿಮಿಷ ಹಿಡಿಯವ ಅಂದ್ರೆ ತೋಳಿಲ್ಲ, ನಡೆ ಕಡೆ ಅಂದಳು. ಹೊಂಟಳು, ಬಂದಳು ಮುತ್ತೆಯವ್ರ ಬಲಿ, ಅಲ್ಲಿ ಸಿದ್ಧಾರೂಢರ ಬಲಿ. ಸಿದ್ಧಾರೂಢರ ಬಲಿ ಬಂದು ನಮಸ್ಕಾರ ಮಾಡಿ ನಿಂತಳು. ಅವಾಗ ಯಾರವ್ವ ನೀನು? ಯಪ್ಪ, ಜಗತ್ತಿನೊಳಗೆ ಸೋತು ಬಂದಿನಿ, ಬೇಡದವ್ರಿಗೆ ಬೇಡಿದ ಕೊಡ್ತೀಯ ಅಂತ ನನಗೆ ಸಂತಾನ ಭಾಗ್ಯ ಕೊಟ್ಟೆ ಅಂದ್ರೆ ನನ್ನ ಇದ್ದ ಆಸ್ತಿಯೊಳಗೆ ನಿನಗೆ ಅರ್ಧ ಆಸ್ತಿ ನಿನಗೆ ಕೊಡ್ತೀನಿ, ನಿನ್ನ ಆಸ್ತಿ ತೊಗೊಂಡು ನಾ ಏನು ಮಾಡಲಿ ಅಂದ್ರೆ ಅವ್ರು ಇದ್ದ ಆಸ್ತಿನೇ ಬಿಟ್ಟು ಹೊಂಟೀನಿ ನಾನು. ಆಸ್ತಿ ಯಾರಿಗೆ ಬೇಕಾಗ್ಯದವ? ಆಸ್ತಿ ಬೇಕಾಗಿಲ್ಲ ನನಗೆ. ಇಲ್ಲಪ್ಪ, ನೀ ಬೇಡದವ್ರಿಗೆ ಬೇಡಿದ ಕೊಡ್ತೆ ಅಂತ, ಕಾಲೆಗೆಲ್ಲಿ ಹಂಗೆ ಕಳ್ಸಂಗಿಲ್ಲ ಅಂತ, ಮಕ್ಕಳ ಭಾಗ್ಯ ಕೊಡ್ತೀಯಂತ, ಅದಕ್ಕೆ ಬಂದಿನಿಯಪ್ಪ ದಯಮಾಡು ಅಂದಾಗ, ನಾ ಎಲ್ಲ ಕೊಡ್ಲಿಕ್ಕೆ ಬಂದಿದ್ದವ ನೀ ತೋಳಿಲ್ಲ.
ನಾ ಎಲ್ಲ ನಿನಗೆ ಕೊಡ್ಬೇಕಂತೇಳಿ ಬಂದೆ, ನೀ ತಗೊಳ್ಳಿಲ್ಲ. ಯಾವಾಗಪ್ಪ ಗಲೀಜದ ಅಂತೇಳಿ ಬೈದು ಕಳಿಸಿದೆಲ್ಲವಾ, ಬೇರೆ ಯಾರು ಅಲ್ಲ ನಾನೇ ಇದ್ದ ಅಲ್ಲಿ ಅಂದ್ರು ಅವರು. ನೋಡ್ರಿ, ನಿನಗೆ ಕೊಡೋ ಸಲುವಾಗಿ ಬಂದಿದ್ದೆ. ಆಕಿನೂ ಭಾಳ ಭಕ್ತಿವನ್ ಇದ್ದಳು ಖರೆ, ಆಕಿಗೆ ಅಹಂಕಾರ ಯಾವಾಗ ಸಿದ್ಧಾರೂಢರ ಪಾದಕ್ಕೆ ಮುಟ್ಟದಳು ಆಕಿನಲ್ಲಿ ಇರ್ತಕ್ಕಂಥ ಅಹಂಕಾರ ಅಳದೋಯ್ತು. ಯಪ್ಪ, ನನ್ನ ಜೀವನದೊಳಗೆ ರೊಕ್ಕನೇ ದೊಡ್ಡದಂತ ತಿಳ್ಕೊಂಡು ನಿನ್ನ ಪಾದದಾಗ ಬಂದಿನಪ್ಪ, ಇವತ್ತಿನ ಹಿಡಿದು ನಾ ಅದ್ರದ್ದು ಗೊಡವಿಗೆ ಹೋಗಂಗಿಲ್ಲ, ನೀ ಹೇಳ್ದಂಗೆ ಕೇಳಿ ನಿನ್ನ ಭಕ್ತಳಾಗಿ ಬ ಬದುಕ್ತೀನಿ ಅಪ್ಪ, ನನಗೆ ಮಕ್ಕಳು ಕೊಡು ಅಂತೇಳಿ ಉಳ್ಳಾಡಿ ಅಳ್ಕೊಂತ ಗುರುವಿನ ಪಾದದಲ್ಲಿ ಉರುಳಾಡ್ತಿದ್ದಳು. ಅವಾಗ ಕ್ಷಮೆ ದಯೆ ಗುಣ ಇರ್ತದ ಗುರುವಿನ ಬಲ್ಲಿ. ಗುರು ತಥಾಸ್ತು ಅಂಥೇಳಿ ಆಕಿಗೆ ಮಕ್ಕಳು ಕೊಟ್ರಂತ. ಆಕಿ ಎಲ್ಲಿ ಸತ್ಸಂಗ ನಡೀತದ, ಈಗ ಹೆಂಗೆ ಒಬ್ಬೊಬ್ರು ದಾನ ಮಾಡ್ತಾರ್ರಿ, ಹೇಳಾರ್ದೆ ದಾನ ಮಾಡ್ತಾರ, ಹೇಳಾರ್ದೆ ದಾನ ಮಾಡ್ತಾರ. ಒಬ್ಬ ಫ್ಯಾನ್ ಕೊಟ್ಟಿನಂತ ಮುತ್ತೆಯವ್ರ ಮಠಕ್ಕೆ, ಮುತ್ತೆಯವ್ರ ಗುಡಿಗೆ, ಬ್ರಹ್ಮಾನಂದ ಅಪ್ಪರಿಗೆ ಫ್ಯಾನ್ ಕೊಟ್ಟಾನ. ಅದು ಏನು ಬರ್ಸ್ಯಾನ, ತನ್ನ ಹೆಸರು ಬರ್ಸ್ಯಾನ್, ತಂದೆ ಹೆಸರು ಬರ್ಸ್ಯಾನ್, ಮಕ್ಳ ಹೆಸರು ಹೊಸ ಮಕ್ಳ ಹೆಸರು ಬರ್ಸ್ಯಾನ, ಅಡ್ಡ ಹೆಸರು ಬರ್ಸ್ಯಾನ, ಊರ ಹೆಸರು ಬರ್ಸ್ಯಾನ, ತಾಲೂಕ ಜಿಲ್ಲಾ ಸ್ಟೇಟ್ ಎಲ್ಲ ಬರ್ಸ್ ಪೂರಾ ಇದ್ರ ತುಂಬ ಫ್ಯಾನ್ ತುಂಬ ಅವ್ರ ಮನೆ ಮಂದಿ ಹೆಸರು ಬರ್ಸ್ಯಾನ. ಅವಾಗ ಎಮ್ ಎಲ್ ಎ ಅವ್ರು ಬಂದಿರಂತ, ಬ್ಯಾಸಿ ದಿನ ಇತ್ತು, ಫ್ಯಾನ್ ಚಾಲು ಮಾಡ್ಕೊಂಡು ಕುಂತಿದ್ರು. ಅವ ಬಂದ ಭಕ್ತ, ನೀನೇ ಕೊಟ್ಟಿದ್ ನೋಡಪ್ಪ, ಏಟ್ ಚಂದ ತಣ್ಣ ಗಾಳಿ ಬರಾಕತ್ತದ ಅಂದ್ರಿ ಇವರು. ಪಾಪ ಯಥಾರ್ಥ ಅವರು ಬ್ರಹ್ಮಾನಂದ ಮುತ್ತೆಯವರು. ನೋಡು ನೀನೇ ಕೊಟ್ಟಿದ್ದದ, ಎಲ್ಲರಿಗೆ ಗಾಳಿ ಹತ್ತಾಗತ್ತದಂತ ಬಂದ್ ಬಂದ್ ಮಾಡ್ದನಂತವ. ಯಾಕಪ್ಪ ಬಂದ್ ಮಾಡ್ದಲ್ಲ, ನೀವು ಚಾಲು ಇಟ್ಕೊಂಡು ಕುಂತರ ಅವು ಹೆಸರು ಯಾವಾಗ ಹೋದವ್ರು ನೀವು, ಹೆಸರು ಹೆಂಗೆ ಕಾಣಿಸ್ತಾವ, ಚಾಲು ಇದ್ರೆ ಹೆಸರು ಕಾಣಂಗಿಲ್ಲ. ನಾ ಅದಕ್ಕೆ ನಿಮಗೆ ಗಾಳಿ ಬಡಿಯೋ ಸಲ್ಯಾಕ ನಾ ತೆಳಗಿಟ್ಟಿಲ್ಲ, ತೆಳಗೆ ಇಳಿಬಿಡ್ಸಿಲ್ರಿ, ಭಾಳ ಕೆಳಯಾಕ ಹಾಕ್ಸಿದ್ನಂತವ, ಅವು ಹೆಸರು ಕಾಣ್ಲಿ ಅಂತೇಳಿ. ಹಿಂಗೆ ದಾನ ಮಾಡೋರು ಭಾಳ ಮಂದಿ ಅದಾರ. ಕೊಟ್ಟು ಕೊಡದಂತೆ, ನೀಡಿಯೂ ನೀಡದಂತೆ, ಮಾಡಿಯೂ ಮಾಡದಂತೆ ಯಾರಿರ್ತಾರೆ ಅವ್ರಿಗೆ ಸಿದ್ಧಾರೂಢರ ಆಶೀರ್ವಾದ ಇರ್ತದೆ. ಕೂಡಲ ಸಂಗನ ಶರಣರು ಹಂಗೆ ಇದ್ರು. ಭೋಗ ಭಾಗ್ಯವನ್ನ ತೊರೆದು ಬಂದ್ರು. ಒಬ್ಬರೇ ಬರಲಿಲ್ಲ, ಗಂಡ ಹೆಂಡತಿ ಇಬ್ರು ಬಂದ್ರು. ಭೋಗ ಭಾಗ್ಯವನ್ನ ತೊರೆದು ಬಂದ್ರು. ಇಲ್ಲಿ ಚಂಪಾವತಿಗೆ ಆಶೀರ್ವಾದ ಮಾಡಿದ್ರು. ಮುಂದೆ ಮಕ್ಕಳ ಭಾಗ್ಯವನ್ನು ಕೊಟ್ಟ ನಮ್ಮಪ್ಪ ಸಿದ್ಧಾರೂಢ. ಆಕಿ ಏನ್ ಮಾಡಿದಳು ಅಂದ್ರೆ, ಯಾರು ಎಲ್ಲಿ ಕಾಣಿಸ್ತದ ಸಪ್ತಾಹ ನಡೀತದೆ, ಒಟ್ಟು ಎಲ್ಲ ನಂದೇ ಖರ್ಚ. ಆಕಿನ ಬಲ್ಲಿ ಶ್ರೀಮಂತಿಕೆ ಇತ್ತು, ಸದ್ಬಳಕೆ ಆಗ್ಬೇಕ್ರಿ. ಭಾಳ ಮಂದಿ ಬಲ್ಲಿ ಶ್ರೀಮಂತಿಕೆ ಇರ್ತದ. ಹಾ, ಒಂದು ಅಡ್ಕೆ ಒಬ್ಬ ಒಂಬತ್ತು ವರ್ಷ ತಿಂದಿನಂತ್ರಿ.
ಎಷ್ಟ್ರಿ? ಅಯ್ಯ ಭಾರಿ ಹೇಳೋರು ನೀವು. ಒಂದು ಅಡಿಕೆ ಹಂಗೆ ಒಂಬತ್ತು ವರ್ಷ ತಿಂತಾರ್ರಿ. ಒಂದು ಚಾಲಿ ಅಡಿಕೆ ಒಂಬತ್ತು ವರ್ಷ ತಿಂದಾನಂತವ. ಅಯ್ಯ ಹಂಗೆ ಹೆಂಗೆ ಹೇಳ್ತೀರಿ? ಅವ ಬಾಗಿಲಿಗೆ ಇಳಿಬಿಟ್ಟಿದ್ನಂತ್ರಿ ದಾರ ಕಟ್ಟಿ. ಹೋಗೋಗ ಮಳಳ ಮಾಡ್ತಿದ್ದ, ಬರೋಗ ಒಳ ಒಳ ಮಾಡ್ತ. ಒಂಬತ್ತು ವರ್ಷ ಅಲ್ಲ, ಇಪ್ಪತ್ತು ವರ್ಷ ಒಳ ಅಂದ್ರೂ ಕರಗಲ್ಲದು. ಮಾಡ್ಬೇಕು, ಜಿಬ್ ಇರ್ಬೇಕು, ಇರಬಾರ್ದಂತ ಅಲ್ರಿ. ಜಿಬ್ ಅಂತೀರಿ ಜಿಪ್ಪುಣ ಏನಂತೀರಿ? ಇರ್ಬೇಕು, ಮಾಡ್ಬೇಕು, ಮಾಡಬಾರ್ದಂತಲ್ಲ. ಸಂಸಾರಕ್ಕೆ ಎಷ್ಟು ಬೇಕು ಅಷ್ಟು ಮಾಡ್ಬೇಕು, ಉಪಜೀವನಕ್ಕಾಗಿ ಮಾಡಬೇಕು ಪುಣ್ಯಾತ್ಮರೇ. ಮುಂದೆ ಏನಾಗ್ತು ಅಂತಂದ್ರೆ ಚಂಪಾವತಿ ಭಾಳ ದೊಡ್ಡ ಹೆಸರು ತ ಚರಿತ್ರೆಯೊಳಗೆ ಉಳ್ಕೊಂಡಳು.